ಕುಂಪಲ ಆಶ್ರಯ ಕಾಲೋನಿ ಪರಿಸರಡು ಸುತ್ತಮುತ್ತ ಪೆತ್ತ ಕಲ್ವತನ ಆಪಿನ ಬಗೆಟ್ ಪರಿಸರದ ನಾಗರಿಕರು ಒಟ್ಟು ಸೇರೊಂದು ಓಂ ಫ್ರೆಂಡ್ಸ್ ವಟಾರಡು ಸಾಮೂಹಿಕ ಪ್ರಾರ್ಥನೆ ಸಂದಾದ ಉಳ್ಳಾಲ ಪೊಲೀಸ್ ಠಾಣೆಗೆ ಮನವಿನ ಬುಧವಾರ ರಾತ್ರಿ ಒಪ್ಪಾಯಿರು. ಕುಂಪಲ ಆಶ್ರಯ ಕಾಲೋನಿ ಸುತ್ತಮುತ್ತ ಪರಿಸರಡು ಇಂಚೊಗು ಕೆಲವು ದಿನಕ್ಲೆಡು ನಿರಂತರ ಪೆತ್ತ ಕಲ್ವತನ ಆವೊಂದುಪುನ ಬಗೆಟ್ ಪರಿಸರದ ನಾಗರಿಕರು ಓಂ ಫ್ರೆಂಡ್ಸ್ ವಟಾರಡು ಬುಧವಾರ ರಾತ್ರಿ ಸಭೆ ನಡಪಾದು ಸಮಾಲೋಚನೆ ನಡಪಾಯರು. ಮಾತೆರ್ಲ ಒಟ್ಟು ಸೇರೊಂದು ಸಾಮೂಹಿಕ ಪ್ರಾರ್ಥನೆ ನಡಪಾಯರು.
ಕಾಲದಿಂಚಲ ಕೊರಗಜ್ಜನ ಕಟ್ಟೇರು ನಮ್ಮ ಪೂರೆಲ್ಲ ಕೊರಗಜ್ಜನ ಆರಾಧನೆ ಮಾಡ್ಕೊಂಡು ಬರ್ತೀನಾಗ್ಲಿ. ಅಂಚನೆ ಆಮೇಲೆ ನಾಗದೇವರು, ರಕ್ತೇಶ್ವರಿ, ನಮ್ಮ ಪೂರ ಗುಲಿಗಜ್ಜೆ ಅದು ಅದು ನನ್ನ ಮಂದಿರದ ಭಾರತ.
ಅಂಚೆನೆ ಉಳ್ಳಾಲ ಪೊಲೀಸ್ ಠಾಣೆಗೆ ಮನವಿಲ್ನ ಈ ಪೊರ್ತು ಒಪ್ಪಾಯರು. ಈ ಪೊರ್ತು ಸಭೆಟು ಪಾತೆರ್ನ ಸ್ಥಳೀಯ ಮುಖಂಡರು ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಸತೀಶ್ ಕುಂಪಲ ಆಶ್ರಯ ಕಾಲೋನಿದ ಈ ಪರಿಸರಡು ಈತನೆಂಗನೆ 13 ಪೆತ್ತಲೆನು ಕಂಡದು ಕೋನತೇರು. ಅಂಚಾದ್ ಈ ಪರಿಸರದ ತಂಕ್ಲು ಮಾತಾ ಬಾರಿ ಬೇಚಾರಡು ಒಟ್ಟು ಸೇರ್ದು ಸಾಮೂಹಿಕ ಪ್ರಾರ್ಥನೆ ನಡಪಾದ. ಇನ್ನಿತ ಗಂಭೀರತೆದ ಬಗೆಟ್ ಪೊಲೀಸ್ ಠಾಣೆಗ್ಲ ಮನವಿ ಸಲ್ಲಿಸಾದ. ಕಂಡದು ಪೋಯಿನ ಪೆತ್ತಲದ ಕಲ್ವೆರೆನ್ ಪತ್ತುಡು ದುಂಬುದ ದಿನೊಕ್ಲೆಡು ಪೊಲೀಸರು ಈ ಪರಿಸರಡು ವಿಶೇಷ ಗಸ್ತು ನಡಪಾದು ಸೂಕ್ತ ಕ್ರಮ ದೆತನುಡು ಪಂಡ ತೆರಿಪಾಯರು.
ನಮ್ಮ ಕೊರಗಜ್ಜನ ಒಂಜಿ ಸಾನ್ನಿಧ್ಯ ಒಪ್ಪುನಂಚಿನ ಈ ಒಂಜಿ ನಾಗನ ಸಾನ್ನಿಧ್ಯ ಒಪ್ಪುನಂಚಿನ ಜಾಗಡ್ ಆಶ್ರಯ ಕಾಲೋನಿ ಲಕ್ಷ್ಮೀಗುಡ್ಡೆ ಕುಂಪಲ ಪರಿಸರಡ್ ಮಸ್ತ್ ಹಿಂದುಲುಪ್ಪುನಂಚಿನ ಒಂಜಿ ಪ್ರಮುಖವಾನಂಚಿನ ಜಾಗಡ್ ಕರಿನ ಸುಮಾರು ದಿನಕ್ಲದಿಂಚ ಒಂಜಿ 13 ಪೆತ್ತನು ಕಲ್ವೇರು ಕಂಡದು ಕೊನೋದು ಇನಿ ಭಾರಿ ಬೇಜಾರು ದುಃಖಡುಪ್ಪುನಂಚಿನ ಸಂದರ್ಭಡ್ ಇನಿ ನಮ್ಮ ಆಶ್ರಯ ಕಾಲೋನಿದ ಪೂರ ಜನಕ್ಕಲ ಒಟ್ಟು ಸೇರಿದೆ ಮುಲ್ಪ ಒಂಜಿ ಸಾಮೂಹಿಕ ಪ್ರಾರ್ಥನೆ ಮಲ್ಪನ ಒಟ್ಟಿಗೆ ಪೊಲೀಸ್ ಇಲಾಖೆಗಳ ನೇತ ಬಗ್ಗೆ ಗಂಭೀರತೆಯನ್ನು ತೆರಿಪಾವನಂಚಿನ ಕೆಲಸಲೇನು ಇನಿ ಈ ಆಶ್ರಯ ಕಾಲೋನಿದ ಜವನೇರ್ನ ಮುಖಾಂತರ ಇನಿ ಮಾತ ಜನಕುಲ್ಲ ಸೇರಿದು ಒಂಜಿ ಸಾಮೂಹಿಕವಾಯಿನಂಚಿನ ಪ್ರಾರ್ಥನೆಯನ್ನು ಮಲ್ತೇರು. ಯಾನ್ ಈ ಸಂದರ್ಭಡ್ ಪೊಲೀಸ್ ಇಲಾಖೆದಕ್ಲಿನ ಗಮನಗಳ ಕನಪನಂಚಿನ ಕೆಲಸ ಮಲ್ದಂಡು ಪೊಲೀಸ್ ಇಲಾಖೆದಕ್ಕಲು ನೇಕ್ ದಿನನಿತ್ಯ ರಾತ್ರಿದ ಪೊರ್ತು ಈ ಮೇಕ್ ರೈಡ್ ಮಲ್ಪುನ ಮುಖಾಂತರ ಬೊಕ್ಕ ಸಿಸಿ ಕ್ಯಾಮರಾನ ಅಳವಡಿಸಿನ ಮುಖಾಂತರ ಈ ಏರು ಕಂಡದು ಪೋತೆರ ಅಕ್ಲೆನ ಪತ್ತುನ ಕೆಲಸದ ಒಟ್ಟಿಗೆ ದುಂಬಾಗೆ ಒವ್ವೇ ರೀತಿದ ಇಂಚಿತ್ತಿನ ಗಂಡಾಂತರದ ಬಾರಿ ಬೇಜಾರದ ಸಂಗತಿಲು ಈ ಆಶ್ರಯ ಕಾಲೋನಿ ಸುತ್ತಮುತ್ತ ಮುತ್ತ ಪರಿಸರ ನಡಪೆರೆ ಬಲ್ಲಿ ಪನ್ಪುನ ಲೆಕ್ಕಡು ಸಾಮೂಹಿಕವಾದ ಮಾತ ಜನಕ ಸಾರ್ವಜನಿಕರು ಸೇರಿದಿತ್ತೇರು. ನಾನು ಈ ಸಂದರ್ಭಡ್ ಮಾತ ಜನಕಲ್ಡೆಲ್ಲ ವಿನಂತಿ ಮಲ್ಪುನು, ನಮ್ಮ ದೇವೆರ್ ಲೆಕ್ಕ ಉಪ್ಪುನಂಚಿನ ಗೋಮಾತೆನ ಕೊನೊದು ಇನಿ ಕಟುಕೇರು ಐನ್ ವಾ ರೀತಿಡ್ ಐನ್ ಮಲ್ತದೇರೆಂದು ಪನಿಯರೆ ಸಾಧ್ಯ ಇಜ್ಜಂದಿನ ಅಂಚಿನ ಒಂಜಿ ಅತ್ಯಂತ ಕ್ಲಿಷ್ಟಕರ ಪರಿಸ್ಥಿತಿಡ್, ಅತ್ಯಂತ ಬೇಜಾರದ ಪರಿಸ್ಥಿತಿಡ್ ನಮ್ಮ ಮಾತೆಲ್ಲ ಸೇರ್ದ. ಇನಿ ಮಾತ ಊರುಡ್ಲ ಈ ಬಗ್ಗೆ ಇನಿ 13 ಪೆತ್ತ ಪೋಯಿನ ಅಡೆ ಮುಟ್ಟಲ ನಮ್ಮ ಕುಲ್ಲಂದೆ ನಮ್ಮ ಐಕು ದುಂಬೆ ಎಚ್ಚೆತ್ತದು ನೇತ ಬಗ್ಗೆ ಈ ಒಂಜಿ ಗಂಭೀರವಾದ ಯೋಚನೆ ಮಲ್ತದ ನೇತ ಬಗ್ಗೆ ಕೆಲಸ ಕಾರ್ಯ ಮಲ್ತದುಂದಾಂಡ ನಮಕ್ ಖಂಡಿತ ನಮ್ಮ ಮಸ್ತ್ ಪೆತ್ತಲು ಒರಿಯರೆ ಅವಕಾಶ ಇತ್ತಂಡು. ಇನಿ ಕಾಲ ಮೀರಿದು ಪೋತುಂಡು. ನಮ್ಮ ದುಂಬಾಗ್ ಅಂಚಿತ್ತನ ಒವ್ವೇ ರೀತಿಯ ವ್ಯವಸ್ಥೆ ಆವನ್ ಲೆಕ್ಕ ಯಾನ ಖಾಲಿ ಕುಂಪಲ ಪರಿಸರ ಆತ್ ಮಾತ ಪ್ರದೇಶಡ್ಲ ಉಲ್ಲಾಲ ಭಾಗದ ಮಾತ ಪ್ರತಿ ಒಂಜಿ ಜಾಗ ಜಾಗಡ್ಲ ಇಂಚಿತ್ತಿನ ಒಂಜಿ ಜಾಗೃತಿ ಮೂಡಿಸ ಮುಖಾಂತರ ನಮ್ಮ ಪೆತ್ತದ ರಕ್ಷಣೆದ ಒಟ್ಟಿಗೆ ನಮ್ಮ ಊರದ ರಕ್ಷಣೆಲ್ಲ ಮಾತೆಲ್ಲ ಮಲ್ಪೆರೆಗೆ ಅತ್ಯಂತ ಜಾಗೃತಿದ ಕೆಲಸ ಕಾರ್ಯ ಮಲ್ಪೊಡೊಂದು ಈ ಸಂದರ್ಭ ವಿನಂತಿ ಮಲ್ತೊಂದು, ಇನಿ ವಿಶೇಷವಾದ ಆಶ್ರಯ ಕಾಲೋನಿದ ಸುತ್ತಮುತ್ತ ಜನಕ್ಕಲು ಸೇರಿದು ಇಂಚಿತ್ತಿನ ಒಂಜಿ ಜಾಗೃತಿ ಮಲ್ಪನ ಮುಖಾಂತರ ಸಮಾಜದ ಮಾತ ಭಾಗಡ್ಲ ಜಾಗೃತಿ ಮೂಡಿಸ ಅನೇಕ ಒಂಜಿ ಪ್ರೇರಣೆ ಕೊರ್ಪುನಂಚಿನ ಕೆಲಸಲೇನ ಆಶ್ರಯ ಕಾಲೋನಿದ ಈ ಓಂ ಫ್ರೆಂಡ್ಸ್ ಬೊಕ್ಕ ಛತ್ರಪತಿ ಬೊಕ್ಕ ಕೊರಗಜ್ಜ ನೇತ ಪೂರ ಜವನಿ ಒಟ್ಟು ಸೇರ್ದು ಮಲ್ತದೇರೆ. ಮಾತೆರೆಗ್ಲ ಇಂಚಿತ್ತಿನ ಕೆಲಸ ಮಲ್ಪನೆಕ್ ದುಂಬುದ ದಿನಕ್ಲೆಡ್ ಇಂಚಿತ್ತಿನ ಅಹಿತಕರ ಘಟನೆ ಅವಂದನ ಲೆಕ್ಕ ಮಾತೆರ್ಲ ಒಟ್ಟು ಒಂಜಾದ್ ಕೆಲಸ ಮಲ್ಪೊಡೊಂದು.
ಸೋಮೇಶ್ವರ ಪುರಸಭಾ ಉಪಾಧ್ಯಕ್ಷರು ರವಿಶಂಕರ್ ಸೋಮೇಶ್ವರ ಸಾಂದರ್ಭಿಕವಾದ ಪಾತೆರೇರು. ಪುರಸಭಾ ಸದಸ್ಯರು ಜಯ ಪೂಜಾರಿ, ಸಪ್ನಾ ಶೆಟ್ಟಿ, ಮನು ಕಟ್ಟೆಮನೆ, ಮಾಜಿ ಸದಸ್ಯರು ದೇವಾನಂದ ಶೆಟ್ಟಿ, ಓಂ ಫ್ರೆಂಡ್ಸ್ ಅಧ್ಯಕ್ಷರು ಪ್ರಮೋದ್, ವಾರ್ಡ್ ಅಧ್ಯಕ್ಷರು ಯಶವಂತ್ ಶೆಟ್ಟಿ, ಬೂತ್ ಅಧ್ಯಕ್ಷರು ತಿಮ್ಮಯ್ಯ, ಬಿಜೆಪಿ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು ಪ್ರಸಾದ್ ಇಂಚಿತಿ ಪ್ರಮುಖರು ಸಭೆತ ಮುತಾಲಿಕೆಡಿತ್ತೇರು. ಉಳ್ಳಾಲ ಪೊಲೀಸ್ ಠಾಣದ ಪರವಾದ ಆರಕ್ಷಕರು ಪುರುಷೋತ್ತಮ್ ಮನವಿ ಸ್ವೀಕಾರ ಮಲ್ತೇರು.